Sir, ಇನ್ನೊಂದು ಸುದ್ದಿ ಹರಿದಾಡ್ತಾ ಇದೆ, ಮದ್ವೆ ಆಗ್ತಾ ಇದ್ದೀರಾ ಅಂತ.
ಅಯ್ಯೋ ಮೇಡಮ್, ಇವ್ರು ಈ ಯೂಟ್ಯೂಬರ್ಸ್ ನಾನು ಹೇಳೋದು ಒಂದೇ, ನಿಮ್ಗೆ ಇನ್ನೊಂದ್ ಲವ್ ಆಯ್ತಾ ಅಂತ ಕೇಳಿದ್ರು. ಹ್ಞೂ ಅಂತ ಹೇಳಿದ್ ಅಷ್ಟೇ. ಅದ್ರಕ್ಕೆ ಏನ್ ಹಾಕೊಂಡು ಓಡಿಸ್ತವ್ರೆ ಓಡಿಸ್ತವ್ರೆ ಓಡಿಸ್ತವ್ರೆ.
ಇಲ್ಲ, ನಾನು ಒಂದೆರಡು ದಿನದಿಂದ ನೋಡ್ತಾ ಇದ್ದೀನಿ, varthur santhosh ಅವರು ಮದ್ವೆ ಆಗ್ತಾ ಇದಾರೆ, ಮದ್ವೆ ಆಗ್ತಾ ಇದಾರೆ ಅನ್ನೋ ಸುದ್ದಿ.
ಇಲ್ಲ ಇಲ್ಲ, ನನ್ಗೀರ ಇವಾಗ ಇಲ್ಲ ಇದು ಪುರ್ಸತ್ಕ ನಾನು ಓಡಾಡಕ್ಕೂ ಆಗ್ತಾ ಇಲ್ಲ. ಇನ್ನು ಮದ್ವೆ ಬೇರೆ, ಇವಾಗ ಮದ್ವೆ ಬೇರೆ ಆಗ್ಬೇಕಾ? ಸುಮ್ನೆ ಇರು. ಅವ್ರು ಕೇಳಿದ್ ಸುಮ್ನೆ ಹಂಗ ಏನೋ ಪಾಪ ಕೇಳ್ತಾವ್ರೆ ಅನ್ಬಿಟ್ಟು ಹ್ಞೂ ಅಂದಿದ್ದ ಅಷ್ಟೇ. ಆ ಹ್ಞೂ ಅಂದಿದ್ದಕ್ಕ ಇವ್ರೇನು ಯಾರದು ಗೊತ್ತಾ ನಿಮ್ಕ ಅನ್ನೋದು, ನಂದು tanisha ಹಾಕೋದು ಏನೋ ಮಾಡ್ತಾರೆ.
ಹಾಗಿದ್ರೆ
ಆಮೇಲೆ ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತಿರಲ್ಲ, ಯಾರೇ ಯೂಟ್ಯೂಬರ್ಸ್ ಇರ್ಬೋದು, ಚಾನಲ್ ಅವ್ರು ಇರ್ಬೋದು, ದಯವಿಟ್ಟು ಇನ್ನೊಬ್ರು ಜೀವನದ ಬಗ್ಗೆ ಆಟ ಆಡ್ಕೊಂಡು ಹಾಕ್ಬೇಡಿ.
ಹ್ಮ್ ಹ್ಮ್
ಅದು ಎಷ್ಟು ಅವ್ರಿಗೆ ಎಫೆಕ್ಟ್ ಆಗುತ್ತೆ ಅಂತಂದ್ರೆ, ನಾನು ಕಲ್ಬಂಡೆ ಆಗೋಗಿದ್ದೀನಿ, ನನ್ಗೆ ಗೊತ್ತು ಎಲ್ಲಿ.
ಹ್ಮ್ ಹ್ಮ್
ಯಾಕಂತಂದ್ರೆ ಒಂದು ಸಲಿ ಸೋತವನಲ್ಲ ನಾನು, ಒಂದು ಸಲಿ ನೋವು ಅನುಭವಿಸಿದವನಲ್ಲ ಜೀವನದಲ್ಲಿ. ಆ ನೋವನ್ನ ಅನುಭವಿಸ್ಕೊಂಡು ಅನುಭವಿಸ್ಕೊಂಡು ಬಂದು ಇವೆಲ್ಲ ಪಿನ್ನಲ್ಲಿ ಚುಚ್ಚಿದಂಗೆ ನನ್ ಕಷ್ಟೇ. ಯಾಕಂತಂದ್ರೆ ಗೊಡ್ಲಿನೇ ಹಾಕಿ ತಿವ್ದವಾಗ ಅವಾಗೆ ತಡ್ಕೊಂಡಿರೋನು ಈ ಪಿನ್ನಾಗಳು ಚುಚ್ಚೋದ್ರಕ್ಕೆ ನೋವು ಅನ್ಸ್ತದ ನನ್ಗ, ಅರ್ಥ ಮಾಡ್ರಿ ಅಲ್ವಾ? ಆ ಕಾರಣಕ್ಕ ಬೇರೆಯವರು ತಡ್ಕೊಳಲ್ಲ ಮೇಡಮ್. ಕೆಲವೊಬ್ರು ಎಲ್ಲಾನು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ಫೇಸ್ ಮಾಡಕ್ ಬರಲ್ಲ. ಅಯ್ಯೋ ನಮ್ಗೆ ಬೇಡ ಬೇಡಪ್ಪ, ಈ ಇದು ಕ್ಯಾಮ್ರಾ ಮುಂದೆನೆ ಬರೋದ್ ಬೇಡ ನಾವು ಅನ್ಸ್ಬಿಡ್ತದೆ. ಯಾಕಂದ್ರೆ ಇವ್ರು ಹಾಕೋ ಇದುಗಳಿಗೆ. ಮೊನ್ನೆ goldsuresh ಬಗ್ಗೆ ಕೇಳಿದ್ರು, ನನ್ಗೆ ಆತನ್ ಗೊತ್ತಿಲ್ಲ ಅಂತ ನಾನು ಹೇಳಿರೋದು.
ಹ್ಮ್
ಆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ ನೋಡಿದ್ ನನ್ಗೆ ಹಾರ್ಟ್ ಅಟ್ಯಾಕ್ ಆಗೋಯ್ತು, ಆ ತರ ಹಾಕಿದ್ದು. ಅರ್ಥ ಮಾಡ್ರಿ, ಎವಿಡೆಂಟ್ ನೀಟಾಗಿ ಹೇಳ್ತಾ ಇದ್ದೀನಿ, ನನ್ಗೆ ಗೊತ್ತೇ ಇಲ್ಲಪ್ಪ ಅಂತ ಹೇಳಿದ್ರೆ ಅವ್ರು ಹಂಗ ಹಾಕೋರು.
ಹ್ಮ್
ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ತೆಲುಗುನಲ್ಲಿ ಮೊನ್ನೆ ನೋಡಿದೆ ನಾನು ಒಂದು ವಿಡಿಯೋ ಮಾಡಿದ್ರು. ಹೆಂಗೆ ಅಂತಂದ್ರೆ, ಇವಾಗ ನೀವೇ ರೋಡಲ್ಲಿ ಹೋಗ್ತಾ ಇರ್ತೀರ, ಬರ್ತೀನಿ ಮೇಡಮ್ ಇಲ್ಲೊಂದು ಕೊಲೆ ನಡೀತು ಗೊತ್ತಾ ನಿಮ್ಗೆ ಅಂತ, ನೀವೇನ್ ಹೇಳ್ತೀರಾ?
ಹ್ಮ್ ಹ್ಮ್ ಗೊತ್ತಿಲ್ಲ.
ಆ
ಅಲ್ಲ, ನೋಡಿದ್ರೆ ನೋಡಿದೀನಿ.
ಹೇಳ್ರಿ, ಏನ್ ಇವಾಗ ನಾನೇ ಕೇಳ್ದೆ, ಇಲ್ಲೊಂದು ಕೊಲೆ ನಡೀತು, ನೀವಿದ್ರ ಇಲ್ಲಿ?
ಹಾ ಹಾ, ಇದ್ದೆ.
ಇದ್ದೆ.
ಹಾ.
ಅಯ್ಯೋ ಎಲ್ಲಿದ್ದೆ ನೀನ್ ನೋಡ್ದೆ ಇಲ್ಲಿ ಕೊಲೆ ನಡೆದಿದ್ದು? ಇವ್ರಿಗೆ ಬರ್ತಾ ಇಲ್ಲ ಹೇಳಕ್ಕ, ನಾನು ಹೇಳ್ತೀನಿ ನೋಡ್ರಿ. ರೋಡಲ್ಲಿ ಹೋಗ್ತಾ ಇರ್ತಾರೆ, ಹೋಗ್ಬೇಕಾದ್ರೆ ಒಬ್ರನ್ನ ಸುಮ್ನೆ ಯಾರೋ ಒಬ್ಬನ್ನ ಮೈಕ್ ಇಟ್ಕೊಳೋದು, ಇಲ್ಲಿ ಒಂದ್ ಕೊಲೆ ನಡೀತು ನೀವು ನೋಡಿದ್ರೆ, ಅಯ್ಯೋ ಇಲ್ಲಪ್ಪ ನಮ್ ಬೇರೆ ಊರು, ನಾವ್ ಸುಮ್ನೆ ಬಂದಿದ್ದಾರೆ ನೋಡ್ರಿ, ಇವ್ರು ಹೇಳ್ತಾ ಇದಾರೆ, ಇವ್ರು ಇಲ್ಲೇ ಇದ್ರಂತೆ, ಇವ್ರು ನೋಡಿದ್ರಂತೆ, ಇವಾಗ ಪೊಲೀಸ್ ಅವ್ರು ಬರ್ತಾ ಇದಾರೆ, ಅಯ್ಯಯ್ಯೋ ಇಲ್ಲಪ್ಪ ನಾನ್ ಹಂಗಲ್ಲ ಹೇಳಿದ, ಹಾ ಇದು ಇವ್ರು ಪೊಲೀಸ್ ಅವ್ರು ಕೂಡ ಹೇಳ್ತಾರಂತೆ, ಇವ್ರೇ ಅಂತೆ ನೋಡಿದ್ದು, ಹಾ ಹೌದಾ, ಓ ನೀವೇ ಅಂತೆ ಮಾಡಿದ್ದಲ್ಲ. ಹಿಂಗೆ ಇವಾಗ ಮೀಡಿಯಾ ಹೆಂಗಾಗ್ಬಿಟ್ಟೈತೆ ಅಂದ್ರೆ, ನಮ್ಗೆ ಗೊತ್ತೇ ಇಲ್ಲ ಅಂದ್ರೂ ಓ ಹೌದು ಇವ್ರೇ ಹೇಳಿದ, ಹೌದು ಇವ್ರೆಲ್ಲ ಕ್ಲಾರಿಟಿ ಕೊಡ್ತಾ ಇದಾರೆ. ಎಷ್ಟು 4 ಸಲ ಚುಚ್ಚಿದ್ರ, ಹಾ 4 ಸಲ ಚುಚ್ಚಿದ್ರಂದ್ರೆ ಯಾವ್ದೋ ಬಾಕ ಅಲ್ಲ, ಮೊಚ್ಚಲ್ಲಿ ಹೊಡೆದ್ರ. ಅರ್ಥ ಮಾಡ್ರಿ, ಅಲ್ಲಿ ಅವ್ರು ಎವಿಡೆಂಟ್ ಆಗಿ ಹೇಳ್ತಾವ್ರೆ ನನ್ಗೆ ಗೊತ್ತಿಲ್ಲಪ್ಪ, ನನ್ಗೆ ಇದಕ್ಕೆ ಸಂಬಂಧ ಇಲ್ಲ ಅಂದ್ರೂ ಹಾಕೋದು. ಅದು ಪೇಷನ್ಸ್ ಇರೋರು ವಿಡಿಯೋ ಫುಲ್ ನೋಡ್ತಾರೆ. ಈ ಪೇಷನ್ಸ್ ಇಲ್ದಿರ ಇರೋರು ಏನ್ ಮಾಡ್ತಾರೆ, ಆ ಫಸ್ಟ್ ನೋಡಿದ ತಕ್ಷಣನೇ ಹಾಕ್ಬಿಡ್ತಾರೆ ಒಂದು, ಇವನ್ ಯಾಕ್ ಬೇಕಿದ್ದು ಅಂತ. ಅರ್ಥ ಆಯ್ತಾ? ಹಂಗಾಗೋಗ್ಬಿಟ್ಟೆ ಸೋಷಿಯಲ್ ಮೀಡಿಯಾ ಇವಾಗ. ಏನಾದ್ರೂ ಮಾಡ್ಲಿ, ಅವ್ರು ಹಾಳಾಗ್ ಹೋಗ್ಬಿಡ್ಲಿ, ನಮ್ಗ್ ವಿಡಿಯೋಸ್ ಓಡ್ಬೇಕು.